ಅನ್ನ, ಸಾರು, ಚಟ್ನಿ, ಸಾಂಬಾರು, ಪಲಾವು.
ಹಾಂ, ಮತ್ತು ಎಲ್ಲ ಕಲಿಸಿ.
ಎಲ್ಲ ಕಲಿಸಿ.
ಹಾಂ.
ನಿನಗೊಂದು ತುತ್ತು, ನನಗೊಂದು ತುತ್ತು, ಶಿಷ್ಯಾಗೊಂದು ತುತ್ತು, ಅಮ್ಮಗೊಂದು ತುತ್ತು, ಅಜ್ಜಗೊಂದು ತುತ್ತು.
ಹಾಂ ಹಾಂ ಹಾಂ.
ಎಲ್ಲಾರಿ ಕಲಿಸಿ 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 ಕಲಿಸಿ.
ಹಾಂ, ನೀವು ಮಾಡಪ್ಪ. ಹ್ಞೂ.
ಮಮ್ಮ ತುತ್ತು ಸಾರು ಪಲ್ಯ.
ಹಾಂ
ಕಸಿ ಕಸಿ ಮತ್ತೆ ಮಮ್ಮಿ ಕೊಡಿಲ್ಲ ಅಂತ.
ಹಾಂ. ಹಾಂ, ಓಡ ನಾನು ನೋಡಿಲ್ಲ, ಹಿಂಗೆ ಮಾಡ ಹಿಂಗೆ. ಹಾಂ ಹಾಂ, ಸ್ಟಾರ್ಟ್. ಹ್ಞೂ, ಸ್ಟಾರ್ಟ್.
ರೆಡಿ ಒನ್ ಅಕ್ಕಿ ಬಕ್ಕಿ ಬಾವುನಪ್ಪ.
ತಡಿ ತಡಿ, ಬರ್ತಾನೆ ತಡಿ.
Hi, welcome back to Geetha Nagu vlog channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಸೂಪರ್ ಅದೀನಿ ನೋಡ್ರಿ. ಇವತ್ತೇನಪ್ಪ ಸ್ಪೆಷಲ್ ಅಂದ್ರೆ ಇವತ್ತು ಸೌತೆಕಾಯಿ ಆಮೇಲೆ ಬಟಾಟಿ ಮಿಕ್ಸ್ ಮಾಡಿ ಒಂದು ಪಲ್ಯ ಮಾಡತ್ತೀನಿ. ಪಲ್ಯ ಬರ್ರಿ, ಅದಕ್ಕೆ ಏನೇನು ಹಾಕೋದು ನೋಡೋಣ್ರಿ. ಮೊದಲು ಕಟ್ ಮಾಡಿ ಇಟ್ಕೊಂಡಿದ್ದು ಸೌತೆಕಾಯಿ ಬಟಾಟೆ ಇಟ್ಟಿನಿ ನೋಡ್ರಿ ಅಲ್ಲಿ. ಆಮೇಲೆ ನೆಕ್ಸ್ಟ್ ಏನೈತಿ, ಸಣ್ಣ ಕಟ್ ಮಾಡ್ಕೊಂಡಿನಿ ನೋಡ್ರಿ. ನೆಕ್ಸ್ಟ್ ಕೊಬ್ಬರಿ ಹಾಕಿ ಕೊಬ್ಬರಿ ತೇರ್ಕೊತೀನಿ. ಆಮೇಲೆ ಟಮಾಟಿ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿನಿ ರೀ. ಅನ್ನದಾಗ ಚಲೋ ಆಕೈತೆ ರೀ. ಉಪ್ಪು ಆಮೇಲೆ ಅರ್ಶಿಣ ಪುಡಿ, ಮಸಾಲೆ, ಖಾರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಎಣ್ಣೆ ಹಾಕ್ಕೊಂಡಿನಿ ರೀ. ಒಂದು ಇದನ್ನು ಹಾಕಿ ಒಂದು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿನಿ. ಅದಕ್ಕೆ ಜೀರಿಗೆ ಸಾಸ್ವೆ ಹಾಕಿ ನೋಡಿರಿ. ಜೀರಿಗೆ ಸಾಸ್ವೆ ಹಾಕಿ ಆಮೇಲೆ ಒಂದಿಟ್ಟು ಪಲಾವ್ ಎಲೆ ಹಾಕ್ತೀನಿ. ಸ್ವಲ್ಪ ಟೇಸ್ಟ್ ಬರಲಿ ಅಂತ ಪಲಾವ್ ಎಲೆ ಹಾಕಾಕ್ತೀನಿ ರೀ. ಅದಕ್ಕೆ ಉಳ್ಳಾಗಡ್ಡಿ ಹಾಕ್ತೀನಿ. ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರ್ಬೇಕಂತಂದು ಸ್ವಲ್ಪ ಉಪ್ಪಟ್ಟು ಹಾಕ್ತೀನಿ ರೀ. ಅದಕ್ಕೆ ಉಪ್ಪಟ್ಟು ಹಾಕಿದ್ರೆ ಸ್ವಲ್ಪ ಕಲರ್ ಜಲ್ದಿ ಇದಾಕೈತಿ.
ಈಗ ಟಮಾಟೆನ ಹಾಕೋತೀನಿ ನೋಡ್ರಿ. ಟಮಾಟೆನ ಒಂದು ಕಟ್ ಮಾಡ್ಕೊಂಡಿದ್ದೆ, ಎರಡು ಉಳ್ಳಾಗಡ್ಡಿ, ಒಂದು ಟಮಾಟೆ. ಜಲ್ದಿ ನಾವು ಫ್ರೈ ಆಕೈತಿ.
ಟಮಾಟೆ ಎಣ್ಣೆ ಕುದಿ ಮಟ್ಟ ಬಿಡ್ತೀನಿ ರೀ. ಆಮ್ಯಾಗ ಏನೈತಿ ನೋಡಿರಿ, ಟಮಾಟೆ ಕುದ್ದಿಂದ ಖಾರ ಪುಡಿ, ಮಸಾಲೆ ಪುಡಿ ಹಾಕ್ತೀನಿ ರೀ. ಹಾಕಿ ಚಲೋ ಹೊತ್ನ್ಯಾಗ ಸ್ವಲ್ಪ ಕಲಸಾಡಿ ಒಂದಿಟ್ಟು ಒಂದು ಗ್ಲಾಸ್ ನೀರು ಹಾಕ್ತೀನಿ. ಸಣ್ಣ ಗ್ಲಾಸ್ಲೆ ಚಹಾ ಕುಡಿಯೋ ಗ್ಲಾಸ್ ನೀರು ಹಾಕಿ ಒಂಟು ಕುದಿಯಾಕೆ ಬಿಟ್ಟು, ಕುದ್ದ ನಂತರ ಏನೈತಿ, ಇವ್ನ ನಾವು ಕಟ್ ಮಾಡಿದ ಕಾಯಿಪಲ್ಯ ಹಾಕ್ಕೊತೀನಿ ರೀ. ಸೌತೆಕಾಯಿ ಬಟಾಟೆ ಹಾಕ್ಕೊಂಡು ಸ್ವಲ್ಪ ಕಲಸಾಡಿ ಸ್ವಲ್ಪ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ತಿರುಗಾಡಿ ಕೆಲಸ ಇಡ್ತೀನಿ ರೀ. ಇಟ್ಟು ಏನೈತಿ, ಕೊಬ್ಬರಿ ತೆರ್ಕೊಂಡು ಬರ್ರಿ.
ಕೊಬ್ಬರಿ ತೆರ್ಯಾಕತ್ತೀನಿ ನೋಡ್ರಿ. ಹಿಂಗೆ ಹಿಂಗೆ ಕೊಬ್ಬರಿ ತೆರೆದು ಹಾಕ್ತೀನಿ ನಾನು, ಅರ್ದು ಹಾಕಂಗಿಲ್ಲ. ಹಿಂಗೆ ಹಸಿರು ತೆರೆದು ಹಾಕೋದ್ರಿಂದ ಬಾಯಾಗ ಸಿಗ್ತೈತಲ್ಲ, ಉಣ್ಣು ಆಗತ್ತಿ, ಚಲೋ ಅನಿಸ್ತೈತಿ. ನೀವು ಟ್ರೈ ಮಾಡಿರಿ ಒಂದ್ಸಲ. ಸಬ್ಸ್ಕ್ರೈಬ್ ಮಾಡ್ಕೊಳಾರ್ದ ನನ್ನ ಚಾನಲ್ ನೋಡಕತ್ರ ಸಬ್ಸ್ಕ್ರೈಬ್ ಮಾಡ್ಕೊರಿ ಪ್ಲೀಸ್. ಬರ್ರಿ ಈಗ ಅದ್ರ ಮುಚ್ಚಳ ತೆಗಿತೀನಿ. ಕುದ್ದೈತೆಲ್ಲ ಅದು. ಅದ್ರ ಮುಚ್ಚಳ ತೆಗೆದು ಅದಕ್ಕೆ ಹಾಕ್ತೀನಿ ರೀ. ಈಗ ಕೊಬ್ಬರಿ ತೆರೆದಿದ್ದು ಒಂದು 2 ಚಮಚದಷ್ಟು ಅಷ್ಟು ತೆರೆದಿದ್ದೆ, ಅದನ್ನ ಹಾಕೀನಿ ನೋಡಿರಿ. ಹಾಕಿ ಅಟ ತಿರುವ್ಯಾಡಿ ಮುಚ್ತೀನಿ ರೀ. ಈಗ ಅದನ್ನು ಮುಚ್ಚಿ ತೆಗೆದ ಮ್ಯಾಗ ನೋಡಿದ್ರೆ ನೋಡಿರಿ ಎಷ್ಟು ಸೂಪರಾಗಿ ಕಾಣತೈತಿ. ಸರ್ವ್ ಮಾಡೀನಿ ನೋಡಿರಿ. ಇಷ್ಟೊತ್ತನ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರಗಳು.